ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬಾದುಷಾ ಮಾಡಿ ತೋರಿಸ್ತೀನಿ, ಬನ್ನಿ. ಬಾದುಷಾ ಮಾಡೋಕ್ಕೆ ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಲು ತುಪ್ಪ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು 4ರಿಂದ 5 ಗೋಡಂಬಿ. ಬಾದುಷಾ ಹೇಗೆ ಮಾಡೋದಂತ ನಾವು ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಬಟ್ಲು ಇಟ್ಕೋಬೇಕು. ಆ ಬಟ್ಲಿಗೆ ನಾವು ಇದು 1/4 kg ಅಲ್ಲ, ಸ್ವಲ್ಪ 1/4 kg ಕಡಿಮೆ ಇರೋದು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಇವಾಗ ನಾವು ತುಪ್ಪ ಕರಗಿಸ್ಬಿಟ್ಟೆ ತಗೋಬೇಕು. ನೋಡಿ, ನಾನೊಂದು ಬಟ್ಲು ತುಪ್ಪ 3/4 ಬಟ್ಲಷ್ಟು ನಾನು ಹಾಕ್ತಾಯಿದ್ದೀನಿ. ಇವಾಗ ಅರ್ಧ ಸ್ಪೂನು ಉಪ್ಪು, ಅರ್ಧ ಸ್ಪೂನು ಅಡುಗೆ ಸೋಡಾ ಹಾಕ್ಬಿಟ್ಟು ಇವಾಗ ನಾವು ಇದನ್ನು ಚೆನ್ನಾಗಿ ಕಲಸೋಣ. ಕಲಸ್ಬಿಟ್ಟು ನಾವು ನೀಟಾಗಿ ಒಂದೇ ಒಂದು ನಿಮಿಷ ಇದನ್ನು ಕಲಸಿ ಇದನ್ನು ಇಟ್ಬಿಟ್ರೆ ಸೂಪರಾಗಿ ಬರುತ್ತೆ ಇದು ಬಾದುಷಾ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಸಿಂಪಲ್ಲು, ತುಂಬ ಈಜಿನೂ ಇರೋದು ಇದು. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸೋಣ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ತುಪ್ಪ ಜಾಸ್ತಿ ಹಾಕಿರ್ತೀವಲ್ಲ, ಅದಕ್ಕೆ ಇದನ್ನು ನೋಡಿ ಹಿಂಗೆ ಹಾಕ್ಬಿಟ್ಟು ನಾವು ಕಲಸಿ, ಗಟ್ಟಿ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ನೀವು ತುಪ್ಪ ಎಷ್ಟು ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ. ಇದು ನಾನು 1/4 kg ಹಿಟ್ಟಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. 3/4 ಬಾಟ್ಲಷ್ಟು ನಾನು ಹಾಕಿದ್ದೀನಿ. ನೀವು ಫುಲ್ ಒಂದು ಬಾಟ್ಲು ಹಾಕಿದರೂ ಪರವಾಗಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಒಂದು 2 ನಿಮಿಷ ಇದನ್ನು ಈ ಥರ ಕಲಿಸ್ಬಿಟ್ಟು ನಾವು ಮುಚ್ಚಿಟ್ಟು ಪಾಕ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಕ್ಕಿಡೋಣ. ನೋಡಿ, ಇಷ್ಟು ತೆಳ್ಳಗೆ ನಾವು ಕಲಿಸ್ಕೋಬೇಕು ಇದನ್ನು, ಜಾಸ್ತಿ ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗ್ಬಾರ್ದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನಾವು ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಮುಚ್ಚಿಡೋಣ. ನೋಡಿ, ಈ ಥರ ನಾವು ಕಲಿಸ್ಕೋಬೇಕು. ಇನ್ನೂ ಸ್ವಲ್ಪ 1/4 ಬಟ್ಲಷ್ಟು ತುಪ್ಪ ಇತ್ತಲ್ಲ, ಅದನ್ನು ನಾವೀಗ ಇದ್ರ ಮೇಲೆ ಹಾಕಿ ಸ್ವಲ್ಪ ಮುಚ್ಚಿಕ್ಕಣ. ಈಗ ನೋಡಿ, ಇದೆ ಸ್ವಲ್ಪ ಕೈಗಂಟಲ್ಲ, ಯಾಕಂದ್ರೆ ನಾವು ಜಾಸ್ತಿ ತುಪ್ಪ ಹಾಕಿರ್ತೀವಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು ಬಾದುಷಾ. ಇವಾಗ ನಾವು ಒಂದೇ ಒಂದು ನಿಮಿಷ ಇದನ್ನು ನಾವು ಎಣ್ಣೆ ಪಾಕ ಮಾಡ್ಕೊಳ್ಳೋವರೆಗೂ, ಎಣ್ಣೆ ಕಾಯೋವರೆಗೂ ಇದನ್ನು ಈ ಥರ ನಾವು ಮುಚ್ಚಿಟ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಮುಚ್ಚಿಬಿಟ್ಟು ಇವಾಗ ನಾವು ಎಣ್ಣೆ ಕಾಯ್ಸೋಕ್ಕಿಡೋಣ.
ನೋಡಿ, ಇವಾಗ ಒಂದು ನಿಮಿಷ ಆಗಿದೆ ಇದು. ಇವಾಗ ನಾವು ಬಾಲುಷ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೈ ತುಪ್ಪ ಹಚ್ಕೊಂಡ್ಬಿಟ್ಟು ನಾವು ಬಾಲುಷ ಮಾಡಿ ಮಾಡಿ ಈ ಥರ ನಾವು ಸೇಪಲ್ಲಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಬಿಟ್ಟು ನಾವು ರೌಂಡ್ ಶೇಪಲ್ಲಿ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಕೈಗೆ ನೋಡಿ ಈ ಥರ ಮಾಡಿ ನಾವು ಈಗ ಇಟ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನಾನು ಎಣ್ಣೆ ಕಾಯ್ತೈತಿ, ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬರ್ತೀನಿ. ಮಾಡ್ಕೊಂಬಿಟ್ಟು ನಿಮಗೂ ಎಣ್ಣೆಲಿ ಹಾಕಿ ನಾನು ತೋರಿಸ್ತೀನಿ. ಬಾಲುಷ ಮಾತ್ರ ಸೂಪರ್ ಆಗುತ್ತೆ, ಟೈಮ್ ತೊಗೊಳಲ್ಲ. ತುಪ್ಪ ಒಂದಿದ್ರೆ ಸಾಕು, ಮೈದಾ ಹಿಟ್ಟು ತುಪ್ಪ ಸಖತ್ತಾಗಿರೋದು ಬಾಲುಷ ಮಾಡ್ಬೋದು. ಈಗ ನವರಾತ್ರಿ ಇರೋದಕ್ಕೆ ನಾವು ಸ್ವೀಟೆಲ್ಲ ಮಾಡ್ತಾ ಇರ್ತೀವಲ್ವ, ಬಾಲುಷ ಒಂದು ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಈ ಥರ ನಾವು ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಎಲ್ಲನೂ ಇದೇ ಥರ ರೆಡಿ ಮಾಡಿ ಇಟ್ಕೊತೀನಿ. ಬನ್ನಿ ನೋಡಿ, ಎಲ್ಲನೂ ನಾನು ಈ ಥರ ಬಾದುಷ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ, ನಾವು ಹಾಕೋಣ ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ನಾನು ಎಣ್ಣೆಲೇ ಬಾದುಷ ಹಾಕಿ ತೋರಿಸ್ತೀನಿ. ನೋಡಿ, ಒಂದೊಂದಾಗೆ ನಾವು ಈ ಥರ ಎಣ್ಣೆಲಿ ಬಿಡೋಣ. ಒಂದು ನಾಲ್ಕು ನಾಲ್ಕು ಬಿಡೋಣ. ಸ್ವಲ್ಪ ಒಂದೇ ಒಂದು ನಿಮಿಷ ಈ ಥರ ಬಿಟ್ಟು ನಾವು ತಿರುವಾಕೋಣ. ಹಾಕಿದ ತಕ್ಷಣ ತಿರುವಕ್ಕೆ ಹೋಗಬೇಡಿ. ನೋಡಿ, ಈ ಥರ ಬಾದುಷ ಮಾಡೋದ್ರಿಂದ ಹಬ್ಬಗಳೆಲ್ಲ ಬರುತ್ತೆ. ಇನ್ನು ದೀಪಾವಳಿನೂ ಬರ್ತಾ ಐತಿ, ದಸರಾ ಬರ್ತಾ ಐತಿ. ಇವಾಗ ನೀವು ಯಾವ ಹಬ್ಬದಲ್ಲಿ ಬೇಕಾದರೂ ಈ ಥರ ನೀವು ಬಾದುಷ ತುಂಬ ಸಿಂಪಲ್ಲು, ತುಂಬ ಈಜಿ. ತುಪ್ಪ ಮೈದಾ ಹಿಟ್ಟ ಇದ್ರೆ ಸಾಕು, ಬಾದುಷ ರೆಡಿ ಆಗುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನವರಾತ್ರಿ ಇರೋದಕ್ಕೆ ಸ್ವೀಟ್ಗಳೆಲ್ಲ ಮಾಡ್ತಿರ್ತಾರೆ, ಈ ಥರದೊಂದು ಬಾದುಷ ನೀವು ಮಾಡಿಕೊಂಡು ನೋಡಿ. ತುಂಬ ಟೈಮ್ ತೊಗೊಳಲ್ಲ ಇದು, ಒಂದು 10-20 ನಿಮಿಷದಲ್ಲೇ ಬಾದುಷ ರೆಡಿ ಆಗುತ್ತೆ. ಅಂಗಡಿಗೆ ಹೋಗಿ ನೀವು ಅಂಗಡಿಯಿಂದ ಎಷ್ಟು ದಿನ ಮಾಡಿಟ್ಟಿರ್ತಾರೋ ಗೊತ್ತಿಲ್ಲ, ಅಲ್ಲಿಂದ ತಂದು ತಿನ್ನೋ ಬದಲು ಮನೇಲೇ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡ್ರೆ ಸಾಕು, ನೀವು ಬಾದುಷ ರೆಡಿ ಮಾಡ್ಕೊಳ್ಬೋದು. ಥರ ಥರ ತಿಂಡಿ ಎಲ್ಲ ಮನೇಲೇ ನೀವು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ಪಾಕದಲ್ಲಿ ಹಾಕಿದ್ರಂತೂ ಸೂಪರಾಗಿರುತ್ತೆ. ನಾನು ಅದನ್ನು ಇವಾಗ ಪಾಕ ಮಾಡಿ ನಿಮಗೆ ಬಾದುಷ ಹಾಕಿಬಿಟ್ಟು ತೋರಿಸ್ತೀನಿ.
ತುಂಬ ಕೆಂಪು ಬಣ್ಣ ಬರೋವರೆಗೂ ಕರಿಯಕ್ಕೆ ಹೋಗಬೇಡಿ. ಎಣ್ಣೆಯಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಇರಬೇಕು. ನೋಡಿ, ಇವಾಗ ಸಾಕನ್ಸುತ್ತೆ. ನಾನು ಇದನ್ನು ತೆಗಿತಾ ಇದ್ದೀನಿ. ಫಸ್ಟ್ ಜೋರಾಗಿ ಉರಿ ಇಟ್ಟು ಆಮೇಲೆ ಸ್ವಲ್ಪ ಈ ಕಡೆ ಮೀಡಿಯಮ್ ಉರಿಯಲ್ಲಿ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವಂತೆ. ಇವಾಗ ನಾವು ಇದನ್ನು ತೆಗೆದ್ಬಿಟ್ಟು ನಾನು ಪ್ಲೇಟಿಗೆ ತೆಗಿತೀನಿ. ತೆಗೆದು ಇನ್ನೊಂದು ಸತಿ ಹಾಕಿ ತೋರಿಸ್ತೀನಿ. ನೋಡಿ, ಇನ್ನೊಂದು ಟ್ರಿಪ್ಪು ಹಾಕ್ತಾಯಿದ್ದೀನಿ. ಈ ಥರ ಮನೆಯಲ್ಲೇ ಮಕ್ಕಳಿಗೆಲ್ಲ ಮಾಡಿಕೊಡೋದ್ರಿಂದ ಜಾಸ್ತಿ ಕೆಮ್ಮು ಗಿಮ್ಮು ಬರಲ್ಲ. ಹೊರಗಡೆ ತಂದು ತಿನ್ಸೋದ್ರಿಂದ ಅವ್ರು ಎಷ್ಟು ದಿನದ ಎಣ್ಣೆ ಇರುತ್ತೋ ಏನೋ ಕರೆದ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ನೀವು ಮನೆಯಲ್ಲೇ ಯಾವಾಗ ನಿಮ್ಗೆ ಸ್ವೀಟ್ ತಿನ್ಬೇಕನ್ಸುತ್ತೆ, ಯಾವಾಗ ನಿಮ್ಗೆ ಮಕ್ಕಳಿಗೆಲ್ಲ ತಿಂಡಿ ಕೊಡ್ಬೇಕನ್ಸುತ್ತೆ, ಎಲ್ಲ ತಿಂಡಿನೂ ಮನೆಯಲ್ಲೇ 10-20 ನಿಮಿಷದಲ್ಲೇ ನೀವು ಪಟ ಪಟ ಅಂತ ರೆಡಿ ಮಾಡ್ಬೋದು. ತುಂಬ ಸುಲಭ ಇದೇನು, ಈಜಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಚೆನ್ನಾಗಿ ಕರೆದಿದೆ ನೋಡಿ. ಇವಾಗ ಇದು ರೆಡಿ ಆಯಿತು. ನಾನೆಲ್ಲನೂ ಇದೇ ಥರ ನಾನು ಇನ್ನೊಂದು ಟ್ರಿಪ್ ಹಾಕೊಂಬಂದು ಪಾಕ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ನಾವು ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀವಲ್ಲ, ಸಕ್ಕರೆ ಹಾಕೋಣ. ಅರ್ಧ ಕಪ್ ಆಗಷ್ಟು ನಾವು ಆ ಸಕ್ಕರೆಲೇ ಅರ್ಧ ಕಪ್ ಆಗಷ್ಟು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕೊಂಡ್ಬಿಟ್ಟು ಇದನ್ನು ನಾವು ಪಾಕ ಮಾಡೋಣ. ನೋಡಿ, ಈ ಥರ ನಾವು ತಿರುತ್ತಾ ಇರಬೇಕು ಸ್ವಲ್ಪ ಪಾಕ ಆಗೋವರೆಗೂ. ತುಂಬ ಚೆನ್ನಾಗಿರುತ್ತೆ. ತಕ್ಷಣ ಇವಾಗ ಪಾಕ ಮಾಡಿಬಿಟ್ಟು ನಾವು ಬಾಲುಷ ಇದರಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಆಮೇಲೆ ಸ್ವೀಟು ಸಖತ್ತಾಗಿರುತ್ತೆ. ಈ ಥರ ನೀವು ಒಂದ್ಸತಿ ಮನೆಯಲ್ಲೇ ಟ್ರೈ ಮಾಡ್ಕೊಳ್ಳಿ. ಇದು ಪಾಕ ಸ್ವಲ್ಪ ಕರಗಲಿ. ನೋಡಿ ಹೇಗೆ ಪಾಕ ಕುದೀತೈತಿ. ಈ ಥರ ಇದು ಕುದಿಬೇಕು. ಸ್ವಲ್ಪ ಹಿಂಗೆ ನೋಡಿದರೆ ನಮಗೆ ಕೈಗೆ ಅಂಟಬೇಕಿದು. ಅಂಟಿದ್ರೇ ಇದು ಸ್ವಲ್ಪ ಪಾಕ ಜಾಸ್ತಿ ಏನಿದು ಏರ್ ಪಾಕ ಏನು ತೊಗೊಳೋದು ಬೇಡ. ಸಕ್ಕರೆ ಎಲ್ಲ ಕರಗಿಬಿಟ್ಟು ಸ್ವಲ್ಪ ಕೈಗೆ ಈ ಥರ ಅಂಟಿದ್ರೆ ಸಾಕು, ಪಾಕ ಆಗಿದೆ ಅಂತ. ಆಗಿದ ತಕ್ಷಣ ನಾವು ಇದ್ರಾಗೆ ಬಾಲುಷ ಹಾಕೋಣ.
ನೋಡಿ ಹೆಂಗೆ ಕರಗಿಬಿಟ್ಟು ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ ನೋಡಿ ಗೊತ್ತಾಗುತ್ತೆ. ಸ್ವಲ್ಪ ಹೀಗೆ ಕೈಗೆ ಇದು ಅಂಟಬೇಕು ಹಿಂಗೆ ನೋಡಿ, ಒಂದೆಳೆ ಪಾಕ ಇರುತ್ತಲ್ಲ ಆ ಥರ ಬಂದರೆ ಸಾಕು, ಇದು ಪಾಕ ಆಗಿದೆ ಅಂತ ಅರ್ಥ. ಇವಾಗ ಇದು ಆಗಿದೆ ನೋಡಿ, ರೆಡಿಯಾಗಿದೆ. ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಇದನ್ನು ಕೆಳಗೆ ಇಳಿಸ್ಕೊಳ್ಳೋಣ. ನೋಡಿ ಈ ಥರ ಇರಬೇಕು. ನೋಡಿ ಈ ಥರ ಸ್ವಲ್ಪ ಅಂಟ್ಕೋಬೇಕು ಕೈಗೆ. ಅಂಟ್ಕೊಂಡ್ರೆ ಇದು ಪಾಕ ಆಗಿದೆ ಅಂತ ರೆಡಿ. ಇವಾಗ ಕೆಳಗೆ ಇಳಿಸ್ಕೊಂಡ್ಬಿಟ್ಟು ನಾವು ಬಾದುಷ ಹಾಕೋಣ. ಇವಾಗ ಪಾಕ ರೆಡಿಯಾಗಿದೆ. ಇವಾಗ ನಾವು ಇದು ಬಾದುಷ ಹಾಕೋಣ. ಈ ಥರ ಒಂದೊಂದಾಗಿ ನಾವು ಹಾಕ್ಬಿಟ್ಟು ಈ ಥರ ನಾವೆಲ್ಲದಕ್ಕೂ ಇದಕ್ಕೆ ಮೇಲೆ ನಾವು ಈ ಥರ ಪಾಕ ಹಾಕಬೇಕು. ನೋಡಿ ಈ ಥರ ಪಾಕದಲ್ಲಿ ಹಾಕಿ ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಇದು ಬಾದುಷ. ನೋಡಿರಿ ಸಖತ್ತಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲದಕ್ಕೂ ಈ ಥರ ನಾವು ಪಾಕ ತೊಗೊಂಡ್ಬಿಟ್ಟು ಮೇಲೆ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ನಾವು ಇದನ್ನು ಬಿಟ್ಬಿಟ್ಟು ಆಮೇಲೆ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಇದನ್ನೊಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಒಂದೆರಡು ನಿಮಿಷ ಇದನ್ನು ನೆನೆ ಹಾಕ್ಬಿಡೋಣ. ನೋಡಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ ನೀವೇ, ಎಷ್ಟು ಚೆನ್ನಾಗಿ ಪಾಕ ಕುಡ್ದಿದೆ ಅಂತ. ಇವಾಗ ನಾವು ಇದ್ರ ಮೇಲೆ ಒಂದೊಂದೇ ಗೋಡಂಬಿ ಇಟ್ಕೊಳ್ಳೋಣ. ನೀವು ಯಾವ ಡ್ರೈ ಫ್ರೂಟ್ಸ್ ಆದರೂ ನೀವು ಇಟ್ಕೋಬೋದು. ನಾನಿವಾಗ ಗೋಡಂಬಿ ಇತ್ತು, ಗೋಡಂಬಿ ಇಡ್ತಾಯಿದ್ದೀನಿ. ಪೀಸ್ ಮಾಡಿಬಿಟ್ಟು ನೀವು ಈ ಥರ ಗೋಡಂಬಿನ ಜೋಡಿಸ್ಕೋಬೋದು. ನೋಡಿ ಇವಾಗ ಎಲ್ಲ ರೆಡಿಯಾಗಿದೆ. ಇದನ್ನು ನಾನು ಇವಾಗ ನಿಮಗೆ ಮುರಿದು ತೋರಿಸ್ತೀನಿ. ನೋಡಿ ಇನ್ನೊಂದು ಎರಡೇ ಎರಡು ನಿಮಿಷ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ, ಇದು ಸೂಪರಾಗಿರುತ್ತೆ. ಈ ಥರದೊಂದು ಬಾದುಷ ನೀವು ಮಾಡ್ಕೊಂಡು ತಿಂದು ಟ್ರೈ ಮಾಡಿ ನೋಡಿ. ಈ ಬಾದುಷ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.